ಉತ್ತರ ಪ್ರದೇಶ ಉನ್ನಾವೋ ಅತ್ಯಾಚಾರ ಪ್ರಕರಣ, ಬಿಜೆಪಿ ನಾಯಕ ಕುಲ್ದೀಪ್ ಸೆಂಗರ್ ಜೀವಾವಧಿ ಶಿಕ್ಷೆ ಅಮಾನತು, ಜಾಮೀನು ಮಂಜೂರು ಮಾಡಿದ ದೆಹಲಿ ಹೈಕೋರ್ಟ್. ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣ, ಬಿಜೆಪಿ ಶಾಸಕ ಭೈರತಿ ಬಸವರಾಜ್ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ, ಬಂಧನದ ಭೀತಿ ಎದುರಿಸುತ್ತಿರುವ ಆರೋಪಿ ಬಸವರಾಜ್. ಪತಿ ಪತ್ನಿ ಜಗಳ ಕೊಲೆಯಲ್ಲಿ ಅಂತ್ಯ, ಬ್ಯಾಂಕರ್ ಭುವನೇಶ್ವರಿಯನ್ನ ಗುಂಡಿಕ್ಕಿ ಕೊಂದ ಟೆಕ್ಕಿ ಬಾಲಮುರುಗನ್, ಬೆಂಗಳೂರು ಬಸವೇಶ್ವರ ನಗರವನ್ನೇ ಬೆಚ್ಚಿ ಬೀಳಿಸಿದ ಶೂಟೌಟ್. ಶಂಕಿತ ಬಾಂಗ್ಲಾ ಪ್ರಜೆಗೆ ಪಾಸ್ಪೋರ್ಟ್ ಮಾಡಲು ಸಹಾಯ ಮಾಡಿದ ಆರೋಪ, ವಿಟ್ಲ ಪೊಲೀಸ್ ಠಾಣಾ ಕಾನ್ಸ್ಟೇಬಲ್ ಪ್ರದೀಪ್ ಬಂಧನ. ಪೊಲೀಸ್ ವಶದಲ್ಲಿರುವ ಶಕ್ತಿದಾಸ್ ತಾನು ಪಶ್ಚಿಮ ಬಂಗಾಳ ಪ್ರಜೆ ಎಂದು ಹೇಳಿಕೆ. ನಾಲ್ವರು ಎಂಜಿನಿಯರಿಂಗ್ ವಿದ್ಯಾರ್ಥಿಗಳ ಅಪಹರಣ, ಒಂದೂವರೆ ಲಕ್ಷ ರೂಪಾಯಿ ದರೋಡೆ, ಓರ್ವ ಆರೋಪಿಯ ಬಂಧನ, ಬೆಂಗಳೂರು ಹೊರವಲಯದಲ್ಲಿ ನಡೆದ ಘಟನೆ. ಹೂಡಿಕೆ ಹೆಸರಿನಲ್ಲಿ ಮಹಿಳೆಗೆ ಲಕ್ಷಾಂತರ ರೂಪಾಯಿ ಆನ್ಲೈನ್ ವಂಚನೆ, ಅರುಣಾಚಾರ್ಯ ವಂಚನೆಗೊಳಗಾದ ಮಹಿಳೆ, ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ದಶಕದ ಹಿಂದೆ ಮಹಿಳೆ ಮೇಲೆ ಡೊನಾಲ್ಡ್ ಟ್ರಂಪ್ ಅತ್ಯಾಚಾರ ಆರೋಪದ ಕಡತ ಬಹಿರಂಗ, ಆರೋಪ ಅಸತ್ಯ, ಪ್ರಚೋದನಕಾರಿ ಎಂದು ಬಣ್ಣಿಸಿದ ಅಮೆರಿಕ ನ್ಯಾಯಾಂಗ. ಅತಿಯಾಗಿ ತಾಪಮಾನವಿರುವ ಸೌದಿಯಲ್ಲಿ ಹಿಮಧಾರೆ, ಯುಎಇಯಲ್ಲಿ ಅನಿರೀಕ್ಷಿತ ಮಳೆ, ಜಗತ್ತಿನಾದ್ಯಂತ ಹವಾಮಾನ ಅನಿಶ್ಚಿತತೆ. ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಚಾಂಪಿಯನ್ಶಿಪ್, ಒಂದೇ ಓವರ್ನಲ್ಲಿ ಐದು ವಿಕೆಟ್ಗಳನ್ನ ಉರುಳಿಸಿದ ಪ್ರಿಯಾಂತನ, ಹೊಸ ಇತಿಹಾಸ ನಿರ್ಮಿಸಿದ ಇಂಡೋನೇಷ್ಯಾ ಕ್ರಿಕೆಟಿಗ.